ಇನ್ ಮುಂದೆ ಮಕ್ಕಳಿಗೆ ಎಂಟು ವರ್ಷ ಮೀರಿದರೆ ಶಾಲೆಗೆ ಸೇರಿಸೋದು ಕಷ್ಟ ಆಗುತ್ತೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮತ್ತೊಂದು ಇಂಪಾರ್ಟೆಂಟ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೇನೆ. ಏನ್ ಇಂಪಾರ್ಟೆಂಟ್ ವಿಡಿಯೋ? ಇಂಪಾರ್ಟೆಂಟ್ ವಿಡಿಯೋ ಏನು ಅಂತ ನಿಮ್ಗೆ ಈ ವಿಡಿಯೋನ ಕೊನೆವರೆಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದರಲ್ಲಿ ಬಹಳ ಪ್ರಮುಖವಾದ ವಿಚಾರಗಳನ್ನ ಚರ್ಚೆ ಮಾಡಿದ್ದೀನಿ, ಜೊತೆಗೆ ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ದೀನಿ. ಹಾಗಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ತೇನೆ ನೀವು ನೋಡಿ. ಜೊತೆಗೆ ನೀವಿನ್ನೂ ಕೂಡ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನ್ ಮಾಡ್ತಕ್ಕಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ. ಜೊತೆಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಮೂಲಕ ನಿಮ್ಗೆ ನನ್ನ ವಿಡಿಯೋಗಳು ಬಂದು ತಲುಪ್ತವೆ. ಪ್ರೀತಿಯ ವೀಕ್ಷಕರೇ, ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕಾಗಿದೆ. ಏನಪ್ಪಾ ಅದು ಅಂತ ಹೇಳಿದ್ರೆ, ಎಷ್ಟೋ ಮಂದಿ ವ್ಯೂವರ್ಸು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಅಂತ ಹೇಳಿದ್ರೆ, ನಾನ್ ಮಾಡ್ತಕ್ಕಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ. ಜೊತೆಗೆ ನನಗೆ ಸಪೋರ್ಟ್ ಕೂಡ ಮಾಡ್ತಾ ಇರಿ. ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, Karnataka ಸರ್ಕಾರ ಶಿಕ್ಷಣ ಇಲಾಖೆ ಬಹುತೇಕವಾಗಿ ಕೆಲವು ರಿಫಾರ್ಮೆನ್ಸ್ ನ ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದೆ. ಒಂದನ್ನ ನಾನು ನಿಮ್ಗೆ ನೆನಪಿಸೋದಾದ್ರೆ, ಮಕ್ಕಳು ಖಿನ್ನತೆಗೊಳಗಾಗೋದು, ಆತ್ಮಹತ್ಯೆಗಳನ್ನ ಮಾಡ್ಕೊಳ್ಳೋದು ಕೆಲವೇ ಸಂದರ್ಭದಲ್ಲಿ ಇದ್ದಂಥದ್ದನ್ನ ಕಂಡಂತ ಸರ್ಕಾರ ಲಾಸ್ಟ್ ಇಯರ್ ಮೂರು ಎಕ್ಸಾಮ್ ಗಳನ್ನ ಮಾಡ್ತು. ಹೈಸ್ಕೂಲ್ಗೂ ಮಾಡ್ತು, ಪಿ ಯು ಸಿಗೂ ಮಾಡ್ತು. ಕೆಲವು ಎಕ್ಸಾಮು ಇನ್ನೂ ಕೂಡ ನಡೀತಾನೆ ಇದಾವೆ, ನಿಮ್ಗೆ ಗೊತ್ತಿದೆ. ಹಾಗಾದ್ರೆ ಈ ಎಕ್ಸಾಮ್ ಗಳನ್ನ ಮೂರು ಮಾಡ್ಲಿಕ್ಕೆ ಕಾರಣ ಮಕ್ಕಳು ಎಲ್ಲೋ ಕಡಿಮೆ ಮಾರ್ಕ್ಸ್ ಬಂತು ಅಥವಾ ಇನ್ನೇನೋ ಸಮಸ್ಯೆ ಆಗಿ ಬರೀಲಿಕ್ಕಾಗ್ಲಿಲ್ಲ ಮೊದಲನೇ ಎಕ್ಸಾಮ್ ಅಲ್ಲಿ, ಮತ್ ಇನ್ನೊಂದ್ ತಗೋಬೇಕು ಅಂದ್ರೆ ರಿಪೀಟ್ ಎಕ್ಸಾಮ್ ಗಳನ್ನೇ ತಗೋಬೇಕು ಅಥವಾ ಸಪ್ಲಿಮೆಂಟರಿ ಎಕ್ಸಾಮ್ ತಗೋಬೇಕು ಅನ್ನುವಾಗ ಈ ಗೊಂದಲಗಳನ್ನೆಲ್ಲ ಓಡಿಸ್ಬಿಡೋಣ ಅಂತ ಹೇಳಿ ಮೂರು ಎಕ್ಸಾಮ್ ಮಾಡಿ ಮೂರು ಎಕ್ಸಾಮ್ ಅನ್ನು ಕೂಡ ತೆಗೆದುಕೊಳ್ಬೋದು. ಯಾವ್ದು ಹೆಚ್ಚಿನ ಅಂಕ ಬರುತ್ತೆ ಅದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಜೊತೆಗೆ ನೀವು ಯಾವ್ದು ಹೆಚ್ಚಿನ ಅಂಕ ಬರುತ್ತೆ ಅದನ್ನ ಕನ್ಸಿಡರ್ ಮಾಡ್ಕೊಂಡು ಮುಂದಿನ ಅಡ್ಮಿಷನ್ ತಗೋಬಹುದು ಅಂತ ಮಾಡ್ತು. ಈ ಹಿನ್ನೆಲೆಯಲ್ಲಿ ಮಕ್ಕಳು ಎಲ್ಲೋ ಒಂದ್ ಕಡೆ ಒಂದ್ ಎಕ್ಸಾಮ್ ನಲ್ಲಿ ಏನಾದ್ರು ಸಮಸ್ಯೆಗಳಾಗಿ ಬರೀಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ, ಜೊತೆ ಹಿಂದೆನೆ ಎರಡನೇ ಎಕ್ಸಾಮ್ ಅನ್ನ ಪಾಸ್ ಮಾಡ್ಕೊಂಡು ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡು ಮುಂದಕ್ಕೆ ಹೋಗ್ಬೋದಿತ್ತು. ಅಥವಾ ಎಲ್ಲೋ ಫೇಲ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಎರಡನೇ ಎಕ್ಸಾಮ್ ತೆಗೆದುಕೊಂಡು ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೋದಿತ್ತು. ಮತ್ತೆ ಈ ಸಪ್ಲಿಮೆಂಟರಿಗಳ ಕಾಟಗಳು ಮತ್ತೆ ಜೊತೆಗೆ ಈ ಸಪ್ಲಿಮೆಂಟರಿ ಬರ್ತಕ್ಕಂಥದ್ದು ಇನ್ನು ಲೇಟು, ಇದೆಲ್ಲವನ್ನ ತೆಗೆದುಹಾಕ್ಬಿಡ್ತು. ಈ ಹಿನ್ನೆಲೆಯಲ್ಲಿ ರಿಫಾರ್ಮೆನ್ಸ್ ಅಂತಕ್ಕಂಥದ್ದು ನಡೀತಾನೆ ಇದೆ Karnataka ಸರ್ಕಾರದ ಶಿಕ್ಷಣ ಇಲಾಖೆಯಲ್ಲಿ. ಇಂಥದ್ದನ್ನ ನೋಡುವಂತ ಸಂದರ್ಭದಲ್ಲಿ ಈಗ ವಿದ್ಯಾರ್ಥಿಗಳನ್ನ ಶಾಲೆಗೆ ಅಡ್ಮಿಷನ್ ಮಾಡ್ಲಿಕ್ಕೆ ಒಂದು ಏಜ್ ಅಂತ ಇದೆ. ಆ ಏಜ್ಗೆ ಒಂದು ಮಾನದಂಡಗಳನ್ನು ಕೂಡ ಇಟ್ಟಿದ್ದಾರೆ. ಇಷ್ಟು ಏಜ್ಗೆ ಈ ಒಂದು ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ಕೊಳ್ಳಾಗತ್ತೆ ಅಂತ ಬಹಳ ಹಿಂದಿನಿಂದಲೂ ಕೂಡ ಇದು ನಡೀತಾನೆ ಬರ್ತಿದೆ. ಜೊತೆಗೆ ಎರಡ್ ಸಾವಿರದ ಒಂಬತ್ತರ ಏನು ಕಂಪಲ್ಸರಿ Education ಆಕ್ಟ್ ಇದೆಯೋ ಆ ಆಕ್ಟ್ ಮೂಲಕ ವಿದ್ಯಾರ್ಥಿ ಅಂತಕ್ಕಂಥವ್ರು ಇಷ್ಟು ವರ್ಷಕ್ಕೆ ಅಡ್ಮಿಷನ್ ಆಗ್ಬೇಕು ಅಂತ ಒಂದು ಮಾನದಂಡವನ್ನು ಮಾಡಿ ಇಡ್ತು. ಅದ್ರ ಜೊತೆನಲ್ಲಿ ಎಲ್ಲರೂ ಕೂಡ ಅಡ್ಮಿಷನ್ ತೆಗೆದುಕೊಳ್ತಾ ಇದ್ರು, ಅಡ್ಮಿಷನ್ ಆಗ್ತಾ ಇತ್ತು. ಕಳೆದ ಬಾರಿ ಕೂಡ ಒಂದು ನಿಯಮವನ್ನ ತರಲಾಯ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಮಕ್ಕಳು ಮೊದಲನೇ ಸ್ಟ್ಯಾಂಡರ್ಡ್ ಗೆ ಅಡ್ಮಿಷನ್ ಆಗ್ಬೇಕು ಅಂತ ಹೇಳಿದ್ರೆ ಆರು ವರ್ಷ ಕಡ್ಡಾಯ ಆಗಿರ್ಬೇಕು ಅಂತ ಹೇಳಿ. ಅದಕ್ಕಿಂತ ಹಿಂದೆ ಸ್ವಲ್ಪ ಕಡಿಮೆ ಇತ್ತು, ಐದು ವರ್ಷ, ಐದು ವರ್ಷದ ಎಂಟು ತಿಂಗಳು ಇದೆಲ್ಲ ಇತ್ತು. ಆದ್ರೆ ಈ ಲಾಸ್ಟ್ ಇಯರ್ ಏನು ಆರು ವರ್ಷ ಅಂತ ಮಾಡ್ತೋ ಅದರ ಹಿನ್ನೆಲೆಯಲ್ಲೇ ಅಡ್ಮಿಷನ್ಗಳೆಲ್ಲ ಆಗ್ತಾ ಇತ್ತು. ಆದ್ರೆ ಒಂದು ವಿದ್ಯಾರ್ಥಿಗೆ ಆರು ವರ್ಷ ಆದ್ರೆ ಒಂದನೇ ತರಗತಿ ಅಡ್ಮಿಷನ್ ತಗೊಳ್ತಾನೆ, ಏಳು ವರ್ಷ ಆದ್ರೆ ತಗೊಳ್ತಾನೆ, ಎಂಟು ವರ್ಷ ಆದ್ರೆ ತಗೊಳ್ತಾನೆ. ಅಂದ್ರೆ ಒಂದನೇ ತರಗತಿಗೆ ಆರು ವರ್ಷ ಆದ್ಮೇಲೆ ಅಂತ್ಯದ ಇಸ್ವಿ ಯಾವ್ದು, ಅಂತ್ಯದ ವರ್ಷ ಯಾವ್ದು, ಅವನಿಗೆ ಎಷ್ಟು ವರ್ಷ ಕೊನೆಯ ಹಂತದಲ್ಲಿ ಮೊದಲನೇ ತರಗತಿಗೆ ಅಡ್ಮಿಷನ್ ತಗೋಬಹುದು, ಈ ಕ್ಲಾರಿಟಿ ಇರಲಿಲ್ಲ. ಈ ಕ್ಲಾರಿಟಿಯನ್ನ ಈ ಸಾರಿ ಕೊಡಕ್ ಹೋಗಿದೆ. ಅದ್ರ ಜೊತೆಗೆ ಕೆಲವು ನಿಯಮಗಳನ್ನು ಕೂಡ ಬಹಳ ಚೆನ್ನಾಗಿ ಹೇಳಿದೆ. ಏನದು ಅದನ್ನ ನಾನು ನಿಮ್ಗೆ ಈ ಚಾರ್ಟ್ ಮೂಲಕ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ವಿದ್ಯಾರ್ಥಿ ಎಲ್ ಕೆ ಜಿಗೆ ಅಡ್ಮಿಷನ್ ಆಗ್ಬೇಕು ಅಂತ ಹೇಳಿದ್ರೆ ಅವನಿಗೆ ನಾಲ್ಕು ವರ್ಷ ಆಗಿರ್ಬೇಕು. ಇನ್ನು ಗರಿಷ್ಠ ಎಷ್ಟಿರ್ಬೇಕು ಅಂತ ಹೇಳಿದ್ರೆ ಆರು ವರ್ಷ. ಆರು ವರ್ಷದ ಮೇಲೆ ಅವನಿಗೆ ಎಲ್ ಕೆ ಜಿ ಕೊಡೋದಿಲ್ಲ. ಇನ್ನು ಯು ಕೆ ಜಿಗೆ ಅಡ್ಮಿಷನ್ ಆಗ್ಬೇಕು ಅಂತ ಹೇಳಿದ್ರೆ ಐದು ವರ್ಷ. ಗರಿಷ್ಠ ಎಷ್ಟಿರ್ಬೇಕು? ಏಳು ವರ್ಷ. ಏಳು ವರ್ಷ ಆದ್ಮೇಲೆ ಯು ಕೆ ಜಿ ತಗೋತಾರ? ತಗೊಳ್ಳೋದಿಲ್ಲ. ಇನ್ನು ಒಂದನೇ ತರಗತಿಗೆ ಆರು ವರ್ಷ, ಮತ್ತೆ ಅದರ ಮ್ಯಾಕ್ಸಿಮಮ್ ಇಯರ್ ಎಷ್ಟು? ಎಂಟು ವರ್ಷ. ಎಂಟು ವರ್ಷ ಆದ್ಮೇಲೆ ಅವನಿಗೆ ಮತ್ತೆ ಒಂದನೇ ತರಗತಿಗೆ ಅಡ್ಮಿಷನ್ ತಗೊಳ್ತಾರ? ತಗೊಳ್ಳೋದಿಲ್ಲ. ಹೀಗೆ ಬಹುತೇಕವಾಗಿ ಒಂದು ಕ್ಲಿಯರ್ ಕಟ್ ಮಾನದಂಡವನ್ನ ಹಾಕಿ ಕ್ಲಿಯರ್ ಕಟ್ ಆಗಿ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಈ ಒಂದು ನಿಯಮವನ್ನ ಈ ವರ್ಷ ಮಾಡಲಾಗಿದೆ. ಹಾಗಾದ್ರೆ ಈ ನಿಯಮ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಿಂದ ಅಪ್ಲೈ ಆಗುತ್ತಾ? ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಡ್ಮಿಷನ್ ಆಗ್ತಾ ಇದೆಯಲ್ಲ, ಆಲ್ರೆಡಿ ಎಷ್ಟೋ ಆಗ್ಬಿಟ್ಟಿದೆಯಲ್ಲ, ಇವಾಗ ಅಪ್ಲೈ ಆಗುತ್ತಾ ಅದು? ನೋ, ಇದು ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರರಿಂದ ಕಡ್ಡಾಯವಾಗಿ ಅಪ್ಲೈ ಆಗುತ್ತೆ. ಈ ಸಾರಿ ಅದನ್ನು ಪಾಲನೆ ಮಾಡ್ಬೋದು, ಆದ್ರೆ ಕಡ್ಡಾಯವಾಗಿ ಅಪ್ಲೈ ಆಗೋದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಗೆ. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ಕೆಲವು ಅಡ್ಮಿಷನ್ಗಳಾಗಿರೋದ್ರಿಂದ, ಈಗ ಆಲ್ರೆಡಿ ತರಗತಿಗಳು ಆರಂಭ ಆಗಿರೋದ್ರಿಂದ ನೆಕ್ಸ್ಟ್ ಜೂನ್ ನಿಂದ ಏನು ತರಗತಿಗಳು ಆರಂಭ ಆಗ್ತಾವೋ ಅದಕ್ಕೆ ಕಡ್ಡಾಯವಾಗಿ ಅಡ್ಮಿಷನ್ ಪ್ರೊಸೀಜರ್ಸ್ ನ ಇದೇ ತರ ಮಾಡ್ಕೋಬೇಕು. ಎಂಟು ವರ್ಷ ಮುಗಿದ್ಮೇಲೆ ಆ ಒಂದು ಮಗು ಏನ್ ಮಾಡೋದು? ಆ ಮಕ್ಕಳಿಗೆ ಅಡ್ಮಿಷನ್ಸ್ ಇಲ್ವಾ, ಓದೋಕ್ ಆಗೋದಿಲ್ವಾ ಅಂದ್ರೆ ಓದ್ಬೋದು. ಮಕ್ಕಳ ಒಂದು ಕಂಪಲ್ಸರಿ Education ಆಕ್ಟ್ ಪ್ರಕಾರ ಪ್ರತಿಯೊಂದು ಮಗುವಿಗೂ ಕೂಡ ಓದುವ ಹಕ್ಕಿದೆ, ಅದನ್ನ ಕೊಡುತ್ತೆ ಸರ್ಕಾರ. ಆದ್ರೆ ಯಾವ ತರ ಕೊಡುತ್ತೆ?
ಆ ಒಂದು ಎಂಟು ವರ್ಷ ಮೀರಿದ ಮಕ್ಕಳಿಗೆ ಶಾಲೆ ಬಿಟ್ಟ ಮಕ್ಕಳು ಅಂತೇಳಿ ಸಪರೇಟ್ ಆಗಿ ಅವ್ರಿಗೆ ಅಡ್ಮಿಷನ್ ಮಾಡ್ಲಾಗುತ್ತೆ. ಅವರ ಏಜಿಗೆ ತಕ್ಕನಾಗಿ ಆ ಒಂದು ತರಗತಿಗೆ ಕೂರ್ಸುತ್ತೆ. ಅಂದ್ರೆ ಎಂಟಾದ ಮೇಲೆ ಯಾವ ತರಗತಿಗೆ ಅವನಿಗೆ ಕೂರಿಸ್ಲಿಕ್ಕೆ ಸಾಧ್ಯ ಇದೆ, ಯಾವ ತರಗತಿಯ ಕೇಪಬಿಲಿಟಿ ಅವನಿಗೆ ಇದೆ ಕಲಿಯಲಿಕ್ಕೆ, ಈ ಎಲ್ಲವನ್ನ ನೋಡ್ಕೊಂಡು ಅವನಿಗೆ ಯಾವ ತರಗತಿಗೆ ಕೂರಿಸ್ಬೋದು, ಒಂದ ಎರಡ ಮೂರ ಯಾವ ತರಗತಿ ಕೂರಿಸ್ಬೋದೋ ಆ ತರಗತಿಗೆ ಎಂಟನೇ ವರ್ಷ ಮುಗಿದ ಮೇಲೆ ಯಾವ ವಿದ್ಯಾರ್ಥಿ ಓದಲಿಕ್ಕೆ ಬರ್ತಾನೋ ಅಂತವ್ರಿಗೆ ಕೊಡ್ಲಾಗತ್ತೆ. ಸರಿ, ಈ ತರದ ಒಂದು ಬಹುತೇಕ ಕ್ಲಿಯರ್ ಕಟ್ ಆದಂತ ಒಂದು ಮಾನದಂಡವನ್ನ ಹಾಕಿ ಸಾರ್ವಜನಿಕರಿಗೆ ಇದ್ದಂತ ಗೊಂದಲವನ್ನ ಈ ಒಂದು ನಿಯಮ ಎಲ್ಲೋ ಒಂದ್ ಕಡೆ ಪರಿಹರಿಸಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ನಿಮ್ಗೂ ಕೂಡ ಹಾಗೆ ಅನ್ಸಿದೆ ಅಂತ ಅನ್ಕೋತೀನಿ. ಅನ್ಸಿದ್ರೆ ಒಂದು ಕಾಮೆಂಟ್ ಮಾಡೋದ್ ಮಾತ್ರ ಮರಿಬೇಡಿ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಒಂದು ಮಾಹಿತಿ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ Karnataka ದ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮಾಡ್ತೀರಾ ಅಂತ ಅನ್ಕೊಳ್ತಾ ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಎಲ್ಲರಿಗೂ ನಮಸ್ಕಾರ.